ಅಷ್ಟೇ.
ವಾವ್, ನೋಡಿ ಕೂಗಮ್ಮ ಇವಾಗ ಕೂಗು. ಹಾಂ, ಕಮಾನ್, ಕೂಗಬೇಕು.
ಹಾರಲ್ವಾ ಅದು?
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಆಗಿ ಹೀಗೆ. ಸರ್ ಒಂದು ನಿಮಿಷ.
ಇಲ್ಲ ಇಟ್ಕೊಳ್ರಿ ಅವ್ರು. ನೋಡಿ ಸ್ನೇಹಿತರೆ ಸ್ನೇಹಿತರೆ ನೆಲಮಂಗಲ ಹತ್ರ ಇರುವಂಥದ್ದು ದಶಾವತಾರ ಪೆಟ್ ಹೌಸ್ಗೆ ಬಂದಿದ್ದೀವಿ. ಸೊ ಇದು ಟೈಮಿಂಗ್ಸ್ ಬಂದ್ಬಿಟ್ಟು ಹತ್ತೂವರೆಯಿಂದ ಆರು ಗಂಟೆಗೆ. ಬನ್ನಿ ಹೋಗೋಣ. ಟಿಕೆಟ್ ತೊಗೊಂಡಿದ್ದಾಯಿತು. ಸೊ ಇಲ್ಲಿಂದಾನೇ ಅಂತೆ ಸ್ಟಾರ್ಟಿಂಗು. ನೋಡೋಣ ಬನ್ನಿ ಏನೇನಿದೆ ಪೆಟ್ಸು ಎಲ್ಲ ನೋಡ್ಕೊಂಡು ಬರೋಣ.
ಸುವರ್ಣ, ಅದೇ ರ್ಯಾಬಿಟ್ ಹತ್ರ ಸ್ವಲ್ಪ ನಿಲ್ಲಿ, ಜನ ಇದ್ದಾರೆ ಇಲ್ಲಿ ಆಯ್ತಾ.
ತುಂಬ ಹತ್ರದಲ್ಲೇ ನೆಲಮಂಗಲ ಹತ್ರನೇ ಇರೋಂಥ ಜಾಗ ಇದು.
ರ್ಯಾಬಿಟ್ ಹತ್ರ ಸ್ವಲ್ಪ ನಿಲ್ಲಿ, ಆ ಕಡೆ ಹೋಗುವಾಗ
ಆರಾಮಾಗಿ ನೀವು ಈವ್ನಿಂಗ್ ಅಂತ ಬಂದ್ರೂ ಹೋಗ್ಬಿಟ್ಟು ಬರ್ಬೋದು. ಇನ್ನೇನೋ ಹೊಸ್ದಾಗೇನೋ ಮಾಡ್ತಿದ್ದಾರೆ ಇಲ್ಲಿ. ವೆಯ್ಟಿಂಗ್ ಏರಿಯಾ ಇರಬೇಕು. ಸೊ
ಬನ್ನಿ ಬನ್ನಿ, ಒಳಗೆ ಬನ್ನಿ,
ಇವರು ಫುಲ್ family ಬಂದಿದ್ದಾರೆ. ಸೊ ಆಮೆ ಅನಿಸುತ್ತೆ.
ಒಳಗೆ ಬನ್ನಿ, ಆದಷ್ಟು ಒಳಗಡೆ ಬನ್ನಿ ಆದಷ್ಟು ಸ್ವಲ್ಪ.
ಬಾ ಬಾ ಶಶಿ, ನಿಂಗೆ ಮುಂದೆ ಬಾ ನಡಿ.
So welcome to Dashavatara house of pets. ನನ್ನ ಹೆಸರು ಅಶ್ವಿಲ್ ಅಂತ, ಇಲ್ಲಿ ಎಜುಕೇಟರ್ ಆಗಿ ವರ್ಕ್ ಮಾಡ್ತಾ ಇದ್ದೇನೆ. ಸೊ ನನ್ನ ಕೈಯಲ್ಲಿರುವಂಥದ್ದು ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಅಂತ.
ಬಂದ್ಬಿಟ್ಟು
ನನ್ನ ಕೈಯಲ್ಲಿರುವಂಥದ್ದು ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಅಂತ. ರೆಡ್ ಕಲರ್ ನಿಮಗೆ ಲೈನ್ಸ್ ಕಾಣ್ತಾ ಇದೆ ನೋಡಿ. ಈ ಲೈನ್ಸ್ ಇರೋ ಕಾರಣ ರೆಡ್ ಇಯರ್ ಸ್ಲೈಡರ್ ಟರ್ಟಲ್ ಅಂತ ಹೇಳ್ತಾರೆ. ಸ್ಲೈಡರ್ ಟರ್ಟಲ್ ಅಂತ ಹೇಳಿದ್ರೆ ಪಾಂಡಲ್ಲಿ ಸಾಕುವಂಥದ್ದಕ್ಕೆ ಸ್ಲೈಡಿಂಗ್ ಟರ್ಟಲ್ ಅಂತ ಹೇಳುವಂಥದ್ದು. ಸೊ ಇದರಲ್ಲಿ plus two fifty plus species ಇದೆ, ಬೇರೆ ಬೇರೆ ಜಾತಿಗಳು ಎಲ್ಲ ನಮಗೆ ಸಾಕ್ಲಿಕ್ಕೆ ಆಗೋಲ್ಲ, ಕೆಲವೊಂದು ವೆರೈಟೀಸ್ ಮಾತ್ರ ಸಾಕ್ಲಿಕ್ಕೆ ಆಗುತ್ತೆ. ಸೊ ಅದರಲ್ಲಿ ಇದು ಒಂದು ಕೂಡ red ear slider turtle. Turtle ಮತ್ತು ಟಾಟಾಯ್ಸ್ಗೆ ತುಂಬ ಡಿಫ್ರೆನ್ಸ್ ಬರುತ್ತೆ. ಟಾಟಾಯ್ಸ್ ತುಂಬ ದೊಡ್ಡದು, ಪ್ಲಸ್ ಲೈಫ್ ಸ್ಪ್ಯಾಮ್ ಕೂಡ ನಿಮಗೆ hundred two hundred three hundred years ತನಕ ಬರುತ್ತೆ. ಈ red ear slider turtle life span fifteen to thirty ಲ ಫಿಫ್ಟೀನ್ ಇಂಚಸ್ ತನಕ ದೊಡ್ಡದಾಗುತ್ತೆ. ವೆಜಿಟೇರಿಯನ್ ಪ್ಲಸ್ ನಾನ್ ವೆಜಿಟೇರಿಯನ್, ನಾವಿಲ್ಲಿ ವೆಜಿಟೇರಿಯನ್ ಮಾತ್ರ ಫೀಡ್ ಮಾಡ್ತೇವೆ. ಸೊ ಇದು ತುಂಬ ಫ್ರೆಂಡ್ಲಿ ಇದೆ. ಒಂದು ಈ ಥರ ಹಿಡಿಬೋದು, ಇಲ್ಲದ್ರೆ ಈ ಥರ ಹಿಡಿಬೋದು. ಫೇಸ್ ಹತ್ರ ಟಚ್ ಮಾಡಬೇಡಿ, ಕೆಲವೊಮ್ಮೆ ಬೈಟಿಂಗ್ ಚಾನ್ಸಸ್ ಇರುತ್ತೆ. ಓಕೆ,
ಇಡಲ್ಲ ಅಲ್ವಾ?
ಇಲ್ಲ ಇಲ್ಲ, ಫೇಸ್ ಹತ್ರ ಟಚ್ ಮಾಡಬೇಡಿ, ನಾರ್ಮಲ್ ಆಗಿ ಈ ಥರ ಹಿಡ್ಕೊಳ್ಳಿ, ಈ ಥರ. ಓಕೆ,
ಸೊ ಸ್ನೇಹಿತರೆ, ಟರ್ಟಲ್ ಅಂತ ಇದು. So veg and non veg ತಿನ್ನುತ್ತೆ ಅಂತ ಹೇಳ್ತಾರೆ. ವೆಜ್ ಫೀಡ್ ಮಾಡ್ತಾರಂತೆ ನೋಡಿ.
ವೆಜ್
ಸೊ ಎಷ್ಟು ದೊಡ್ಡದಾಗುತ್ತೆ ಸರ್ ಇದನ್ನು?
ಸೊ ಫಿಫ್ಟೀನ್ ಇಂಚಸ್ ತನಕ ಆಗುತ್ತೆ.
Fifteen fifteen inches.
Fifteen inches, yes.
Life span ಎಷ್ಟು?
Life span fifteen to thirty years.
Fifteen to thirty.
Yeah,
So ಸ್ನೇಹಿತರೆ, ಅದು ಮೂವ್ ಆಗ್ತಿದೆ ನೋಡಿ. ಓ ಓ ಓ ಓ ಓ ಯಾ,
ಕ್ಯೂಟ್.
ಇದು ಒಂದೇ ಥರ ಅದ ಮತ್ತೆ.
ಹಾಂ, ಎಲ್ಲ ಒಂದೇ ಥರ ರೆಡ್ ಇಯರ್ ಸ್ಲೈಡರ್ ಟರ್ಟಲ್.
ಇಟ್ಕೊಳ್ಳಿ ಸರ್ ನೀವು. ಹಾಂ, ಇಲ್ಲ ಇಲ್ಲ, ಬೀಳ್ಸಲ್ಲ ಬೀಳ್ಸಲ್ಲ.
ಹಾ, ಅಷ್ಟೇ.
Wow, super. So ಒಂದೇ ಇರೋದಾ ಸರ್? ಇಲ್ಲ, ಎರಡು ಮೂರು ಇದೆ,
ಇಲ್ಲಿ ಟೋಟಲ್ ಸೆವೆನ್ ಇದೆ.
ಹಂಗಂದ್ರೆ ಇದು ಒಂದು ಒಂದ
ಸೆವೆನ್ ಇದೆ. ವಾವ್.
ಜಾತಿ.
ಸೊ ಸ್ನೇಹಿತರೆ, ಸೆವೆನ್ ಇದೆ ನೋಡಿ ಇಲ್ಲಿ, ಎಷ್ಟೊಂದಿದೆ ಇಲ್ಲನೇ.
ಒಂದೇ ಜಾತಿದು ಸೆವೆನ್ ಇದೆ ನಂಬರ್. ಎಸ್, ಶೋರ್ ಶೋರ್, pass ಮಾಡಿ.
ಇದು ಆರಾಮಾಗಿ ಬಂದಿದೆ ಇಲ್ಲನೇ.
ಹ್ಞೂ,
ದೇವ್ರ ಲಕ್ಷ್ಮಿ ಐತಿ ಹಿಡ್ಕೋರಿ.
ಜೈ.
ಎಸ್.
ಸೊ ಕಚ್ಚುತ್ತೆ ಅಂತ ಹೇಳ್ತಾ ಇದ್ರು ಕೆಲವೊಮ್ಮೆ ಅಷ್ಟೇ, ಎಲ್ಲ ಫ್ರೆಂಡ್ಲಿ ಆಗೇ ಇದೆ ನೋಡಿ.
ಮಾಡಿ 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 ಏನಾಗಲ್ಲ.
ಇಲ್ಲ ಇಲ್ಲ, ಕೆಲವೊಮ್ಮೆ ಬರುತ್ತೆ ಅದು ಸೈಡಿಂದೆಲ್ಲ ಬರುತ್ತೆ ನಿಮ್ಗೆ ನೀರು, ಹಾಗೇನಿಲ್ಲ.
ನೀರು ನೀರು ನೀರು.
ಏನು ಹೆದರಬೇಡಿ, ಹಿಡ್ಕೊಳ್ಳಿ. ಎಸ್, ಅಷ್ಟೇ. ಜಸ್ಟ್ ಪುಷ್ ಮಾಡುತ್ತೆ, ಏನು ಹೆದರಬೇಡಿ, ಪುಷ್ ಮಾಡುತ್ತೆ ಅಷ್ಟೇ.
ಸೊ ಕ್ಯಾರೆಟ್ ಇಟ್ಟಿದ್ದಾರೆ ಇಲ್ಲಿ. ಮಮ್ಮ ರಜಾ.
ನಮಸ್ಕಾರ ಸಲುವಾಗಿ ಕದ್ದಿನ.
ಸೊ ಸ್ನೇಹಿತರೆ, ಕ್ಯೂಟ್ ಇದೆ ನೋಡಿ. ಓಯ್ ಓಯ್,
ಮೊದಲು ಏನ್ ಮಾಡ್ಲಿ?
ಸಖತ್ತಿದೆ ಇಲ್ಲಿ, ಚೆನ್ನಾಗಿ ಅಟ್ಮಾಸ್ಫಿಯರು ಚೆನ್ನಾಗಿದೆ ನೋಡಿ ಇಲ್ಲಿ. ಬರಪ್ಪ ಒಳಗಡೆ ಹೋಗು ನೋಡೋಣ. ನೋಡಿ ಇವಾಗ ಸ್ವಿಮ್ ಮಾಡೋದ ಸ್ವೈ ಅಂದ. ಓಯ್,
ಇಗೊಳ್ಳಿ.
ಫೈನ್. ಸೊ ಇದನ್ನು ಬಿಟ್ಬಿಡೋಣ ಸ್ನೇಹಿತರೆ. ಹೆಂಗೋಗುತ್ತೆ ನೋಡಿ, ಹೋಗಮ್ಮ. Wow, super. ಎಕರೆ ಇದೆ ಸರ್ ಇದು?
ಇದೊಂದು ಆಲ್ಮೋಸ್ಟ್ ಟೂ ಎಕರೆ ತನಕ ಇದೆ.
ಟೂ ಎಕರೆ ತನಕ ಇದೆ.
ಎಸ್,
ಒನ್ ಅಂಡ್ ಹಾಫ್ ಇಯರ್ ಆಗಿದೆ ಅಂತ ಹೇಳಿದ್ರಿ ಅಲ್ಲ?
ಅದೇ ಅದೇ ಒನ್ ಇಯರ್ ಒಳಗಡೆ ನಿಮಗೆ, ಒನ್ ಇಯರ್ ಒಳಗಡೆ.
ಒನ್ ಇಯರ್
ಈಗ ಇನ್ನೂ ಸಹ ಸೆಕೆಂಡ್ ಪಾರ್ಕ್ ನಮ್ದು ಆಗ್ತಾ ಇದೆ.
ಆಗ್ತಾ ಇದೆ.
ಈಗ ಒನ್ ಎಕರೆ ತನಕ ಇದೆ ಆಲ್ಮೋಸ್ಟ್.
ಹ್ಞೂ ಹ್ಞೂ
ಸೆಕೆಂಡ್ ಪಾರ್ಕ್ ಇನ್ನು ಆ ಕಡೆ ಬೇರೆ ಬೇರೆ ಸ್ಪೀಷೀಸ್ ಬರ್ತಾ ಇದೆ, ಬೇರೆ ಬೇರೆ ಕೇಜಸ್ ಈಗ ರೆಡಿ ಮಾಡ್ತಾ ಇದ್ದಾರೆ, ಕೆಲಸ ನಡೀತಾ ಇದೆ.
ಓಕೆ. ಸೊ ಇವಾಗ ಇಲ್ಲಿ ಸ್ನೇಕ್ಸ್ ಏನಾದರೂ ಆ ಥರ ಏನಾದರೂ ಇವಾಗ ರೈಟ್ ನಾವು ಇದೆಯಾ?
ಸ್ನೇಕ್ಸ್, ಅದೇ ಸ್ನೇಕ್ಸ್ ಇಲ್ಲ ಇಲ್ಲ ಸ್ನೇ ಈಗ ರೆಪ್ಟೈಲ್ಸಲ್ಲಿ ಖಾಲಿ ನಮಗೆ ಇಗ್ವಾನ ಇರೋದು ನಮ್ಮ ಹತ್ರ.
ಹಾಂ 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 ಹಾಂ
ಇನ್ನು ಸ್ನೇಕ್ಸ್ ಎಲ್ಲ ಐಡಿಯಾ ಇದೆ ನಮ್ಮ ಪಕ್ಕ.
ಓಕೆ. ಇವಾಗಿನ ಎಲ್ಲ ಅಪ್ಡೇಟ್ ಮಾಡ್ತಾ ಇದ್ದೀರಾ ನೆಕ್ಸ್ಟ್ ಇನ್ನು ಫರ್ದರ್?
ಹೌದೌದು, ಅಪ್ಡೇಟ್ ಈಗ ಒನ್ ಎಕರೆ ತನಕ ಮಾತ್ರ ಇರೋದು.
ಹ್ಞೂ ಹ್ಞೂ
ಇನ್ನೊಂದು ಎಕರೆಯಲ್ಲಿ ನಿಮಗೆ ಸ್ನೇಕ್ಸ್, ಗ್ರೇ ಪ್ಯಾರೆಟ್, ಹೀಮೋ ಮತ್ತು ಆಸ್ಟ್ರಿಚ್ ಅದೆಲ್ಲ ಐಡಿಯಾಸ್ ಇದೆ ನಮ್ಮ ಪಕ್ಕ.
ಓಕೆ. ಹಾಂ, ಓಕೆ.
ಬಟ್ ಇದು ಅನಿಮಲ್ ಫಾರೆಸ್ಟ್ ಆಕ್ಟ್ ಪ್ರಕಾರ ನಿಮ್ಗೆ ಏನು ಪ್ರಾಬ್ಲಮ್ ಆಗಲ್ವಾ ಅದು?
ತುಂಬ ವಿಶಾಲವಾಗೇ ಇದೆ ಸ್ನೇಹಿತರೆ, ಆರಾಮಾಗಿ ನೀವು ಸಾಯಂಕಾಲದೊತ್ತು ಬಂದು ಹೋದರೆ ಪೀಸ್ ಆಗಿರುತ್ತೆ.
ಇಲ್ಲ, ನಮ್ಮ ಹತ್ರ ಪರ್ಮಿಷನ್ ಇದ್ದು ನಾವು ಮಾಡ್ತೀವಿ. ಹೌದು, ಈ ಕಡೆ. ಹೌದೌದು.
ಸೊ ಈ ಕಡೆ ಬರ್ಡ್ಸ್ ಸೆಗ್ಮೆಂಟ್ಸ್ ಅನ್ಸುತ್ತೆ ಈ ಕಡೆ. Wow, love birds.
So ಇದರಲ್ಲಿರುವಂಥದ್ದು ನಿಮಗೆ ನಾರ್ಮಲ್ ಆಗಿ ನೀವು ನೋಡಿರ್ತೀರಿ, ಮನೇಲಿ ಇಲ್ಲದ್ರೆ ಸಾಕಿರ್ತೀರಿ, ಲವ್ ಬರ್ಡ್ಸ್ ಅಂತೆಲ್ಲ ಹೇಳ್ತಾರೆ. ಲವ್ ಬರ್ಡ್ಸ್ ಕ್ಯಾಟಗರಿ ಬೇರೆ ಇರುತ್ತೆ. ಇದು ಆ್ಯಕ್ಚುಲಿ ಬಜ್ಜೀಸ್ ಅಂತ ಕರೆಯೋದು ಇದನ್ನು.
ಬಡ್ಜೀಸಲ್ಲಿ ನಿಮಗೆ ಟೂ ಟೈಪ್ಸ್ ಬಜ್ಜೀಸ್ ಇದೆ, ಇಂಗ್ಲೀಷ್ ಬಜ್ಜೀಸ್ ಮತ್ತು ಬಜ್ಜಿಗಾರ್ ಅಂತ. ಇದರ ನೇಟಿವ್ ಪ್ಲೇಸ್ ನಿಮಗೆ ಆಸ್ಟ್ರೇಲಿಯಾ. ಎಲ್ಲಾದರೂ ನೇಟಿವ್ ಪ್ಲೇಸ್ ಹೇಳ್ತೇನೆ, ಪ್ಲಸ್ ಲೈಫ್ ಸ್ಪ್ಯಾಮ್ ಕೂಡ ಹೇಳ್ತೇನೆ. ತ್ರೀ ಟು ಫೈವ್ ಇಯರ್ಸ್ ಇದಕ್ಕೆ ಲೈಫ್ ಸ್ಪ್ಯಾಮ್ ಕೂಡ ಇದೆ. ನಾನು ಹೇಳುವಂಥದ್ದು ಲೈಫ್ ಸ್ಪ್ಯಾಮ್ ಆ್ಯಕ್ಚುಲಿ ಅದು ಸೈಂಟಿಫಿಕ್ ಆಗಿ, ಅಂದರೆ ಅಷ್ಟೇ ಬದುಕ್ತದಂತ ಗ್ಯಾರಂಟಿ ಕೊಡ್ಲಿಕ್ಕೆ ಆಗೋಲ್ಲ. ಡಿಪೆಂಡ್ ಆಗುತ್ತೆ ನೀವೇನು ಫೀಡ್ ಮಾಡ್ತೀರಿ ಅಂತ. ನಾವು ಇಲ್ಲಿ ವೀಕ್ಲಿ ತ್ರೀ ಡೇಸ್ ಒಂದು ಫುಡ್ ಆದರೆ ಇನ್ನೊಂದು three days mix of seeds ಕೊಡ್ತೇವೆ. One day fruits and vegetables, daily R O purify waters ಕೊಡ್ತೇವೆ. ಮಂತ್ಲಿ ತ್ರೀ ಫೋರ್ ಟೈಮ್ಸ್ ಇದಕ್ಕೆ ಕ್ಯಾಲ್ಶಿಯಂ, ಪ್ರೋಟೀನ್, ಡೈಜೆಷನ್ಗೆ ಬೇಕಾಗುವಂಥ ಮೆಡಿಸಿನ್ಸ್, ಲಿಕ್ವಿಡ್ಸ್ ಎಲ್ಲ ನೀರಲ್ಲೇ ಮಿಕ್ಸ್ ಮಾಡಿ ಕೊಡ್ತೇನೆ. ಈ ಥರ ನಿಮಗೆ ಕ್ಯಾಲ್ಶಿಯಂ ಬ್ಲಾಕ್ಸ್ ನಿಮಗೆ ಕಾಣ್ ಕಾಣುತ್ತೆ ನೋಡಿ. ಆ ಕ್ಯಾಲ್ಶಿಯಂ ಬ್ಲಾಕ್ಸ್ ಕೂಡ ಇಡಲೇಬೇಕು. ಈ ಥರ ಹಾರ್ಡ್ ಬೀಕ್, ಹಾರ್ಡ್ ಬೀಕ್ ಅಂದರೆ ಸ್ವಲ್ಪ ಹಾರ್ಡ್ ಆಗಿರುವಂಥ ಬೀಕ್, ಕೊಕ್ಕು ಸ್ಟ್ರಾಂಗ್ ಇರಬೇಕು. ಯಾಕಂದರೆ ಅದು ಕ್ಯಾಲ್ಶಿಯಂ ಬ್ಲಾಕ್ಸ್, ಬ್ಲಾಕ್ಸ್ ಅಂದರೆ ರಾಕ್, ಸ್ಕ್ರ್ಯಾಚ್ ಮಾಡಿ ಅದು ಕ್ಯಾಲ್ಶಿಯಮನ್ನು ಪಡ್ಕೊಳ್ಳುತ್ತೆ. ಅದು ಬಾಡಿ ಹೀಟ್ ಆಗಲಿಕ್ಕೆ ಸಹ ಅದಕ್ಕೆ ಪ್ಲಸ್ ಪಾಯಿಂಟ್. ಇನ್ನೊಂದು ಬ್ರೀಡಿಂಗ್ ಕೂಡ ಹೆಲ್ಪ್ ಆಗುತ್ತೆ. ಈಗ ಬರ್ಡ್ಸ್ ಸ್ವಲ್ಪ ನಿಮಗೆ ಕಡಿಮೆ ಕಾಣ್ಬೋದು, ಯಾಕಂದರೆ ನಿಮಗೆ ಇದು ಬ್ರೀಡಿಂಗ್ ಟೈಮ್. ಎಲ್ಲಾದ್ರೂ ಎಲ್ಲದರಲ್ಲೂ ಕೂಡ ಮೊಟ್ಟೆ ಇರುತ್ತೆ ಬಾಕ್ಸ್ ಒಳಗಡೆ, ಅದು ಬಾಕ್ಸ್ ಒಳಗಡೆ ಕಾವು ಕೊಡ್ತಾ ಇರುತ್ತೆ.
ಒಳಗಡೆ
ಅದು ಮೊಟ್ಟೆ ಯಾವ ಕಡೆ ಯಾವ ಎಷ್ಟು ದಿವ್ಸ ಬರ್ತದೆ ಸರ್?
ಏಯ್ಟೀನ್ ಡೇಸ್ಗೆ ಇದ್ರದ್ದು ಬಜ್ಜೀಸಿದು ಏಯ್ಟೀನ್ ಡೇಸ್, ಹದಿನೆಂಟು ದಿವಸಕ್ಕೆ ಮರಿ ಹೊರಗಡೆ ಬರುತ್ತೆ.
ಏಯ್ಟೀನ್ ಡೇಸ್ ಮರಿ ಆಗ್ಬಿಡ್ತದೆ.
ಇವಕ್ಕೆ ಡಾಕ್ಟರ್ಸ್ ಬರ್ತಾರೆ, ವೆಟರ್ನರಿ ಡಾಕ್ಟರ್ಸ್
ಎಲ್ಲಿ ಎಲ್ಲಿ
ವೆಟರ್ನ್ಸ್ ಈಗ ನಾನೇ ಫೀಡ್ ಮಾಡ್ತಾ ಇದ್ದೇನೆ.
ನೀವೇ ಅಲ್ಲ ಕೇಳಿದೆ ಜಸ್ಟ್
ಇದಕ್ಕೆ ಮೇನ್ ಮೇನ್ ವ್ಯಾಕ್ಸಿನೇಷನ್ಗೆ ಡಾಕ್ಟರ್ಸ್ ಬರುತ್ತೆ.
ಇದರಲ್ಲಿ ಎಲ್ಲ ಥರ ಅದಾವೆ ಕೆಂಪು.
ಹೌದು, ಇದು ಎಲ್ಲ ವೆರೈಟೀಸ್ ಆಫ್ ಕಲರ್ಸಲ್ಲಿ ಬರುತ್ತೆ. ಇದರಲ್ಲಿ ನಿಮಗೆ ಇನ್ನೊಂದು ವೆರೈಟಿ ಇದೆ, ನಾನು ಮುಂದೆ ತೋರಿಸ್ತೇನೆ ಬನ್ನಿ.
ಫಿಂಚಸ್.
ಸೊ ಇಲ್ಲಿರುವಂಥದ್ದು ನಿಮಗೆ ಝೀಬ್ರಾ ಫಿಂಚಸ್ ಅಂತ. ಝೀಬ್ರಾ ಫಿಂಚಸ್ ಯಾಕೆ ಕರೀತಾರೆ ಅಂದರೆ ಆ ಬ್ಲ್ಯಾಕ್ ಆ್ಯಂಡ್ ವೈಟ್ ಪ್ಯಾಟರ್ನ್ಸ್ ಇದೆ ಬಾಡಿ ಮೇಲೆ ನೋಡಿ, ಆ ಅದಕ್ಕೋಸ್ಕರ ಝೀಬ್ರಾ ಫಿಂಚಸ್ ಅಂತ ಕರೀತಾರೆ ನಿಮಗೆ. ಇದು ಕೂಡ ನೇಟಿವ್ ಪ್ಲೇಸ್ ಇದಕ್ಕೆ Australia. Almost two to three years ಕೂಡ ಇದಕ್ಕೆ ಲೈಫ್ ಸ್ಪ್ಯಾಮ್ ಇದೆ ನಿಮಗೆ. ಮಂತ್ಲಿ ತ್ರೀ ಫೋರ್ ಟೈಮ್ಸ್ ನಾವು ಡ್ರೈ ಗ್ರಾಸ್ ಕೂಡ ಕೊಡ್ತೇವೆ ಇದಕ್ಕೆ. ಡ್ರೈ ಗ್ರಾಸ್ ಯಾಕೆ ಕೊಡ್ತೇವೆ ಅಂದರೆ ನೆಸ್ಟ್ ಬಿಲ್ಡ್ ಮಾಡಲಿಕ್ಕೆ. ನೀವು ನೆಸ್ಟ್ ಬಿಲ್ಡ್ ಮಾಡಿರುವಂಥದ್ದು ಕಾಣ್ಬೋದು ಕೇಜ್ ಒಳಗಡೆ, ಅದರ ಬಾಕ್ಸ್ ಒಳಗಡೆ ಆ ಡ್ರೈ ಗ್ರಾಸ್, ಅದಕ್ಕೋಸ್ಕರ ನಾವು ನೆಸ್ಟ್ ಬಿಲ್ಡ್ ಮಾಡಲಿಕ್ಕೋಸ್ಕರ ಹೆಲ್ಪ್ ಆಗುತ್ತೆ, ಅದಕ್ಕೋಸ್ಕರ ಕೊಡುವಂಥದ್ದು. ಇದರಲ್ಲಿ ತುಂಬ ಕಲರ್ಫುಲ್ ಇರುವಂಥದ್ದು ಮೇಲ್ ಬರುತ್ತೆ, ಫೀಮೇಲ್ ಜಸ್ಟ್ ಪ್ಲೇನ್ ಕಲರಲ್ಲಿ ಇರುವಂಥದ್ದು. ಬರ್ಡ್ಸ್ ಅಂತ ಸ್ಪೀಶೀಸಲ್ಲಿ ನಿಮಗೆ ಆಲ್ಮೋಸ್ಟ್ ಮೇಲ್ಸ್ ತುಂಬ ಕಲರ್ಫುಲ್ ಇರುತ್ತೆ. ನಿಮಗೆ ಎಕ್ಸಾಂಪಲ್ ಪೀಕಾಕ್ ಅಂತ ಹೇಳ್ಬೋದು. ಸೊ ಹಾಗೆ ಮುಂದೆ ಬರುವ ಪಕ್ಷಿಗಳಲ್ಲಿ ಕೂಡ ನಿಮಗೆ ನೋಡ್ಬೋದು, ಆಲ್ಮೋಸ್ಟ್ ಮೇಲ್ಸ್ ತುಂಬ ಕಲರ್ಫುಲ್ ಆಗಿ ಬರುತ್ತೆ. ಇದರಲ್ಲಿ ಕೂಡ ಮೇಲ್ ತುಂಬ ಕಲರ್ಫುಲ್ ಆಗಿ ಇರುವಂಥದ್ದು. ಸೊ ಇದು ಫಿಂಚಸ್ ಫ್ಯಾಮಿಲಿಯಲ್ಲಿ ಇನ್ನೊಂದು ಫ್ಯಾಮಿಲಿ ನೋಡಿ ಮುಂದೆ ಇದೆ. ಇಲ್ಲಿರುವಂಥದ್ದು ನಿಮಗೆ ಜಾವಾ ಫಿಂಚಸ್ ಅಂತ ಹೇಳ್ತಾರೆ. ಜಾವಾ ಫಿಂಚಸ್ ನಿಮಗೆ native place Bali, Indonesia. Bali ಇಂಡೋನೇಷ್ಯಾದ ಗುಬ್ಬಚ್ಚಿ ಅಂತ ಸಹ ಕರೀತಾರೆ. ಇದನ್ನು ಭತ್ತದ ಹಕ್ಕಿ ಅಂತ ಸಹ ಕರೀತಾರೆ. ಭತ್ತದ ಅಂದ್ರೆ ತುಂಬಾ ಲೈಕ್ ಇದಕ್ಕೆ. ಇನ್ನೊಂದು ತುಂಬಾ ಇಷ್ಟ ಅಂದ್ರೆ ಬಾತಿಂಗ್, ಸ್ನಾನ ಮಾಡೋದಂದ್ರೆ ತುಂಬಾ ಲೈಕ್ ಇದಕ್ಕೆ. ಮಂತ್ಲಿ ತ್ರೀ ಫೋರ್ ಟೈಮ್ಸ್ ನಾವು ಟಬ್ಬಲ್ಲಿ ಸ್ನಾನ ಮಾಡಲಿಕ್ಕೆ ಸಹ ನಾವು ಪ್ರೊವೈಡ್ ಮಾಡ್ತೇವೆ. ಮ ಬ್ರೀಡಿಂಗ್ ಟೈಮಲ್ಲಿ ಅಷ್ಟು ಕೊಡೋಲ್ಲ, ಯಾಕಂದರೆ ಮೊಟ್ಟೆ ಹಾಳಾಗುತ್ತಾ ಅಂತ ನಾವು ಬ್ರೀಡಿಂಗ್ ಟೈಮಲ್ಲಿ ಅಷ್ಟು ಸ್ವಲ್ಪ ಅವಾಯ್ಡ್ ಮಾಡ್ತೇವೆ. ಸೊ ಇದು ಆಲ್ಮೋಸ್ಟ್ ಎರಡು ಕೂಡ ಫಿಂಚಸ್ ನಿಮಗೆ ತುಂಬ ಆ್ಯಕ್ಟಿವ್ ಇರೋದು morning six to nine o'clock ತನಕ ತುಂಬ ಆ್ಯಕ್ಟಿವ್ ಇರುತ್ತೆ.
ಇದು ಮೇಲ್ ಫಿಮೇಲ್ ಎರಡು ಇದಾವೆ
ಸನ್ರೈಸ್
ಅದೇ ಅಲ್ಲಿ ಮರಿ ಬಂದು
ಇದ್ರೊಳಗೆ.
ಹೌದು, ಮೇಲ್ ಫೀಮೇಲ್ ಎರಡೂ ಇದೆ ಇದರಲ್ಲಿ.
ಹಾಂ, ಹೌದೌದು.
ಓಕೆ, ಇದ್ರೊಳಗೆ ಮೇಲ್ ಯಾವುದು, ಫಿಮೇಲ್ ಯಾವುದು?
ಮೇಲ್ ಸ್ವಲ್ಪ ಹೆಡ್ ಸ್ವಲ್ಪ ಬ್ರಾಡ್ ಬರುತ್ತೆ ಸರ್, ದೊಡ್ಡದು ಬರುತ್ತೆ. ಫೀಮೇಲ್ ಸ್ವಲ್ಪ ಸಣ್ಣದು ಇದರಲ್ಲಿ.
ಅದೇ ಜಸ್ಟ್ ಎಕ್ಸಾಂಪಲ್
ಹ್ಞೂ
ಸರ್, ಈಗ ನೀವು ಎಷ್ಟು ಪ ತಂದಿದ್ದೀರಿ, ಎಷ್ಟು ಆದವು ರೀ? ಹೆಚ್ಚಿಗೆ ಎಷ್ಟು ಆದವು, ಎಷ್ಟು ತಿಂಗಳದಾಗ ಅದಾವ ರೀ ಅವು?
ಇಲ್ಲಿ ಇರುವಂಥದ್ದ
ಹಾಂ, ನೀವು ಫಸ್ಟ್ ಎಷ್ಟು ತಂದಿರಿ, ಈಗ ಎಷ್ಟು ಪೀಸ್ ಅದಾವ ರೀ?
ನಾವು ಆಲ್ಮೋಸ್ಟ್ ಈಗ ಟೆನ್ ಪೇರ್ಸ್ ಟೆನ್ ಪೇರ್ಸ್ ಅಂದರೆ ಟ್ವೆಂಟಿ ತಂದಿದ್ದೀರಿ. ಈ ಇದರಲ್ಲಿ ಈಗ ಟ್ವೆಂಟಿ ಪ್ಲಸ್ ಇದೆ.
ಮತ್ತು ಅವು ಮರಿ ಏನು ಮತ್ತೆ ಇದು ಮಾಡ್ತೀರಾ?
ಮರಿ ಇಲ್ಲೇ ಇಲ್ಲೇ ಇಡ್ತೇವೆ ನಾವು. ಹಾಂ, ಇಲ್ಲೇ ಇಡ್ತಾರೆ.
ಸರ್, ನವಣೆ ನವಣೆ ನವಣೆ
ತುಂಬ ಹೆವಿ ಇದ್ದರೆ ನಾವು ಸ್ವಲ್ಪ ಚೇಂಜ್. ಇವತ್ತು ಮಿಕ್ಸ್ ಆಫ್ ಸೀಡ್ಸ್ ಕೊಡ್ತಿದ್ದೆ ಕೊಟ್ಟಿದ್ದೇವೆ.
ಓಕೆ
ಇದರಲ್ಲಿ ಟೋಟಲ್ ನಿಮಗೆ ಒಂದು ಫೋರ್ ಟೈಪ್ಸ್ ಆಫ್ ನವಣೆ ಬರುತ್ತೆ.
ಓಕೆ
ಕೆಂಪು ನವಣೆ, ಕಪ್ಪು ನವಣೆ, ಗೋಲ್ಡ್ ನವಣೆ,
ಹ್ಞೂ
ಬೇರೆ
ಸಾದಾ ನವಣೆ ಎಲ್ಲ ಡಿಫ್ರೆನ್ಸ್ ನಿಮಗೆ.
ಹ್ಞೂ ಹ್ಞೂ
ಇವಾಗ ಸಂಜೆ ಆಗುವಾಗ ಈಗ ಬೇರೆ ಪುನಃ ಇದು ಈಗ ಮಾರ್ನಿಂಗ್ ಹಾಕಿದ್ದು, ಈಗ ಟೂ ಟೋಟಲ್ ಟೂ ಇಲ್ಲದ್ರೆ ತ್ರೀ ಟೈಮ್ಸ್ ನಾವು ಫೀಡ್ ಮಾಡ್ತೇವೆ.
ಫೀಡ್ ಟೂ ಟೈಮ್ಸಾ ತ್ರೀ ಟೈಮ್ಸಾ?
ಟೂ ಇಲ್ಲದ್ರೆ ತ್ರೀ, ಟೂ ಟೂ ಅಲ್ಲ ತ್ರೀ.
ಓಕೆ.
ನಾವು ವೆದರ್ಗೆ ತಕ್ಕ ಫೀಡ್ ಮಾಡುವಂಥದ್ದು.
ಹಾಂ
ವೆದರ್ಗೆ ತಕ್ಕ ಅಂದರೆ ಇವತ್ತು ತುಂಬ ಹೀಟ್ ಇದ್ದರೆ ಇವತ್ತು ನಾವು ತುಂಬ ಗ್ರೀನ್ಸ್ ಕೊಡ್ತೇವೆ, ಅಂದರೆ ಬಾಡಿ ಸ್ವಲ್ಪ ತಣ್ಣಗಿರಲಿ ಅಂತ.
ಹ್ಞೂ ಹಾಂ ಗ್ರೀನ್ಸ್ ಅದರಲ್ಲಿ ಯಾವುದು ಬರುತ್ತೆ?
ಇವತ್ತು ಗ್ರೀನ್ಸ್ ಅಂದರೆ ಸೊಪ್ಪು ಸೊಪ್ಪು ಫ್ರೂಟ್ಸ್, ವೆಜಿಟೇಬಲ್ಸ್ ಆ ಥರ ಎಲ್ಲ ಫೀಡ್ ಕೊಡ್ತೇವೆ.
ಸೊಪ್ಪು. ಹಾಂ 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 ಹಾಂ
ಇವತ್ತು ತುಂಬ ಕೋಲ್ಡ್ ಇದ್ದರೆ ನಾವು ಗ್ರೀನ್ಸ್ ಅವಾಯ್ಡ್ ಮಾಡ್ತೇವೆ. ಗ್ರೀನ್ಸ್ ಅವಾಯ್ಡ್ ಮಾಡಿ ಏನು ಮಾಡ್ತೇವೆ, ಇದಕ್ಕೆ ಹೀಟ್ ಆಗುವಂಥದ್ದು ಫುಡ್ಡನ್ನು ನಾವು ಪ್ರೊವೈಡ್ ಮಾಡ್ತೇವೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಆಗ ವೆದರ್ಗೆ ತಕ್ಕ ನಾವು ಇದರ ಹೆಲ್ತ್ ನೋಡಿಕೊಂಡ್ರೆ ಅದು ತುಂಬ ಬಾಳಿಕೆ ಜಾಸ್ತಿ ಬರುವಂಥದ್ದು.
ಓಕೆ. ಅಂದರೆ ಗ್ರೀನ್ಸ್ ಅಂದ್ರೆ ಎಲ್ಲ ಸೊಪ್ಪು ತಿನ್ನುತ್ತಾ ಹೇಗೆ?
ಹಾಂ, ಆಲ್ಮೋಸ್ಟ್ ಎಲ್ಲ ತಿನ್ನುತ್ತೆ ನಿಮಗೆ, ಆಲ್ಮೋಸ್ಟ್ ಎಲ್ಲ ತಿನ್ನುತ್ತೆ.
ಓಕೆ.
ಹ್ಞೂ, ಅದು ನಾರ್ಮಲ್ ಬಜ್ಜೀಸ್ ಆದರೆ ಇದು ವೈಲ್ಡ್ ಬಜ್ಜೀಸ್. ವೈಲ್ಡ್ ಬಜ್ಜೀಸ್ ಅಂದರೆ ನಿಮಗೆ ಕಾಡಲ್ಲಿರುವಂಥದ್ದಕ್ಕೆ ವೈಲ್ಡ್ ಅಂತ ಕರೀತಾರೆ. ಇದು ನಿಮಗೆ ಆಸ್ಟ್ರೇಲಿಯನ್ ವೈಲ್ಡಲ್ಲಿ ನೋಡಲಿಕ್ಕೆ ಸಿಕ್ಕುತ್ತೆ. ಆಲ್ಮೋಸ್ಟ್ ಒಂದು ಗ್ರೂಪಲ್ಲಿ ಟೆನ್ ತೌಸಂಡ್ ಬರ್ಡ್ಸ್ ಇರುತ್ತೆ. ಆ ಟೆನ್ ತೌಸಂಡ್ ಬರ್ಡ್ಸಲ್ಲಿ ನಿಮಗೆ ಎರಡೇ ಕಲರಲ್ಲಿ ಕಾಣ್ಬೋದು, ಗ್ರೀನ್ ಆ್ಯಂಡ್ ಯೆಲ್ಲೋ. ನಾರ್ಮಲ್ ಬಜ್ಜೀಸ್ಗೆ ಕಂಪೇರ್ ಮಾಡಿದರೆ ಸೈಜ್ ಸ್ವಲ್ಪ ದೊಡ್ಡದು ಬರುತ್ತೆ ವೈಲ್ಡ್ ಇದು. ಇನ್ನೊಂದು ನಿಮಗೆ ಕಲರ್ ಒಂದು ಚೇಂಜ್ ಬರುತ್ತೆ. ಇನ್ನೊಂದು ಸೌಂಡ್ ಕೂಡ ನಿಮಗೆ ನಾರ್ಮಲ್ ಬಜ್ಜೀಸ್ಗಿಂತ ಕಲರ್ ಸ್ವಲ್ಪ ಜಾಸ್ತಿ ಕೇಳುವಂಥದ್ದು. ಸೊ ಇದರಲ್ಲೆಲ್ಲ ನಿಮಗೆ ಮೇಲ್ ಫೀಮೇಲ್ ಐಡೆಂಟಿಫೈ ಮಾಡಬೇಕಾದ್ರೆ ಜಸ್ಟ್ ಅದರ ನೋಸ್ ನೋಡಿ. ನೋಸ್ ನಿಮಗೆ ಪರ್ಪಲ್ ಇಲ್ಲದ್ರೆ ಬ್ಲೂ ಕಲರ್ ಕಾಣಿದ್ರೆ ಅದು ಮೇಲ್ ಬರುತ್ತೆ. ಫೀಮೇಲು ವೈಟ್ ಇಲ್ಲದ್ರೆ ಯೆಲ್ಲೋಯಿಶ್ ಕಲರಲ್ಲಿ ಬರುತ್ತೆ ಫೀಮೇಲ್.
ಸೊ ಸ್ನೇಹಿತರೆ, ನೆಕ್ಸ್ಟ್ ವೆರೈಟೀಸ್ ಏನು ನೋಡೋಣ ಬನ್ನಿ.
ಅಲ್ಲಿ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ. ಅಲ್ಲಿ ಅಲ್ಲಿ ಬೆಂಚಸ್ ಇದೆ, ಕೂತ್ಕೊಳ್ಳಿ. ಅಲ್ಲಿ ಕೂತ್ಕೊಳ್ಳಿ ಮ್ಯಾಮ್, ಅಲ್ಲಿ ಸರ್ ಕೂತ್ಕೊಳ್ಳಿ, ಅಲ್ಲಿ ಅಲ್ಲಿ ಕೂತ್ಕೊಳ್ಳಿ ಸರ್, ಅಲ್ಲೇ ತರ್ತೇವೆ ನಾವು.
ರ್ಯಾಬಿಟ್ಸ್ ಇದೆ. ಸೊ ಹಾಂ ಹಾಂ ಹಾಂ
ಓಕೆ,
ಓಕೆ, ಇವಾಗ ರ್ಯಾಬಿಟ್ಸನ್ನ ಆಚೆ ಬಿಡ್ತಾ ಇದ್ದಾರೆ. ಸೊ ನೋಡ್ಬೋದು, ಇಲ್ಲಿ ಕೂತ್ಕೋಬೇಕಂತೆ. ಸೊ ಇಲ್ಲಿ ಕೂತ್ಕೊಳ್ಳೋಣ. ರ್ಯಾಬಿಟ್ಸ್ ಒಂದೊಂದೇ ತಂದು ತೋರಿಸ್ತಾರೆ ಇವಾಗ ಅವರೇನೆ.
ಕೊಡು ಸಸಿ.
ಹ್ಞೂ, ಕೂತ್ಕೊಳ್ಳಿ ಸರ್, ಲ್ಯಾಪಲ್ಲಿ ಕೂರಿಸಿ ಅಷ್ಟೇ,
ಸೊ ಇಲ್ಲೂ ವೆರೈಟೀಸ್ ಆಫ್ ರ್ಯಾಬಿಟ್ಸ್ ನೋಡಿ, ಕಲರ್ ಕಲರ್ ಇದೆ, ಬ್ರೌನು, ಬ್ಲ್ಯಾಕು, ವೈಟ್.
ಏನಾಗೋಲ್ಲ, ಕೂರಿಸಿ, ಏನಾಗೋಲ್ಲ, ಲ್ಯಾಪಲ್ಲಿ ಕೂರಿಸಿ, ಏನಾಗೋಲ್ಲ, ಕೂತ್ಕೊಳ್ಳಿ.
ನೋಡಿ, ಆರಾಮಾಗಿ ಫ್ಯಾಮಿಲಿ ಬಂದು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು. ಕ್ಯೂಟ್.
ಇರಲಿ, ಗಿನಿ ಪಿಗ್ಸ್ ಎಲ್ಲಿದೆ? ಇರಲಿ, ಹಾಂ ಅದು ಸತನ್.
ನಾವು ಇಟ್ಕೊಳೋಣ ಇವಾಗ ಒಂದು ರ್ಯಾಬಿಟ್ನ. ಕೊಡಿ ಸರ್, ಇಟ್ಕೊಳೋಣ. ಅವ್ರಿಗೆ ಕೊಟ್ಬಿಡ್ತೀರಾ ಫಸ್ಟು?
ಹಾಂ ಹಿಡ್ಕೊಳ್ತೀರಾ?
ಹಾಂ, ಕೂತ್ಕೊಳೋದಾ?
ಹಿಡ್ಕೊಳ್ಳಿ, ಕೂತ್ಕೊಳ್ತೀರಲ್ಲ? ಹಾಂ, ನೀವು ತುಂಬ ಕನ್ ಕಂಫರ್ಟೇಬಲ್ ಆಗುತ್ತೆ.
ಓಕೆ. ಓ ನಮ್ಮ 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 ನಮ್ಮ. ಸೊ ಸ್ನೇಹಿತರೆ ನೋಡಿ ಇಲ್ಲಿ ರ್ಯಾಬಿಟ್. ಓ ನಮ್ಮ
ಏನಾಗೋಲ್ಲಮ್ಮ, ಹೀಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ. ಇದು ರ್ಯಾಬಿಟ್ ಅಲ್ಲ, ರ್ಯಾಬಿಟ್ ಅಲ್ಲ, ಏನು ಮಾಡೋಲ್ಲ.
ತುಂಬ ಸಖತ್ತಾಗಿದೆ, ಕ್ಯೂಟ್ ಕ್ಯೂಟ್.
ನಾನು ಯಾವುದು ಹಾರ್ಮ್ಲೆಸ್ ಇದೆ ಅದೇ ನಿಮಗೆ ಕೊಡ್ತೇನೆ.
ಏನು ಚೆನ್ನಾಗಿದೆ ಗೊತ್ತಾ
ಓಕೆ, ಒಂದು ನೆನಪು, ಹಾರ್ಮ್ಲೆಸ್ ಯಾವುದಿದೆ ಅದೇ ಕೊಡ್ತೇನೆ, ಹಾರ್ಮ್ ಮಾಡುವಂಥದ್ದು ಯಾವ ಸಹ ಕೊಡೋದಿಲ್ಲ.
ಏನಂತಾರೆ ಕಿವಿ ಸೂಪರು.
ಓಕೆ, ಈ ಥರ ಬೌಲ್ ಥರ ದೀಪ ಥರ ಮಾಡಿ ಇಷ್ಟೇ, ಏನು ಮಾಡೋಲ್ಲ.
ಅದಕ್ಕೆ ಎಷ್ಟು ಭಯ ಇರುತ್ತೆ, ನಮಗಿನ ಹತ್ರಷ್ಟು ಭಯ ಇರುತ್ತೆ ಅದಕ್ಕೂ. ಹಾರ್ಟ್ ಬೀಟ್ ಹೊಡ್ಕೊತಾ ಇದೆ ಅದ್ರದ್ದು ಸ್ನೇಹಿತರೆ.
ಇದು ಮರಿ, ಫೈವ್ ಮಂತ್ ಓಲ್ಡ್ ಮರಿ ಇದು.
ಅದ್ರದ್ದು ಹಾರ್ಟ್ ಬೀಟ್ ಹೆಂಗೆ ಹೊಡ್ಕೊತಿದೆ ಅಂದರೆ ಫುಲ್ಲು ಹೊಡ್ಕೊತಿದೆ.
ಓಕೆ, ಅಲ್ಲ ಅಲ್ಲ, ಗಿನಿ ಪಿಗ್ಸ್ ಅಂತ ಅದರ ಬಗ್ಗೆ ಡೀಟೇಲ್ ನಾನು ಮುಂದೆ ಕೊಡ್ತೇನೆ ನಿಮಗೆ.
ಸರ್, ಇದ್ರದ್ದು ಏನಾದರೂ ಸ್ಪೆಸಿಫಿಕೇಶನ್ಸ್ ಇದೆ ಅಂದರೆ ಅಂದರೆ ಹೆಸರು?
ಸ್ಪೆಸಿಫಿಕೇಶನ್ ಇದರಲ್ಲಿ ನಿಮಗೆ ಫ್ಯಾನ್ಸಿ ಬಿಟ್ಟು ನಾರ್ಮಲ್ ಆಗಿ ಆದರೆ ಟೂ ಟೈಪ್ಸ್ ಅಂತ ಹೇಳ್ಬೋದು ನಾನು.
ಓಕೆ, ಇಟ್ಕೊಳ್ಳಿ, ಹಂಗೆ ಇಟ್ಕೊಂಡೆ ಹೇಳಿ. ಹಾಂ,
ನಾರ್ಮಲ್ ಆಗಿ ಆದರೆ ನಾನು ನಿಮಗೆ ಟೂ ಟೈಪ್ಸ್ ಅಂತ ಹೇಳ್ಬೋದು ಇದರಲ್ಲಿ.
ಹ್ಞೂ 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 ಹ್ಞೂ
ಅಂದರೆ ಫ್ಯಾನ್ಸಿ ಈಗ ರಾಬಿಟ್ಸ್ ಎಲ್ಲ ತುಂಬ ಬ್ರೀಡ್ ಮಾಡ್ತಾರೆ, ಆದರೆ ನಾರ್ಮಲ್ ಆಗಿ ಹೇಳಬೇಕಾದ್ರೆ ನಿಮಗೆ ಈ ಕಲರ್ ಇಲ್ಲರೆ ಸ್ವಲ್ಪ ಡಾರ್ಕ್ ಬ್ರೌನ್ ಎಲ್ಲ ನಿಮಗೆ ವೈಲ್ಡಲ್ಲಿ ನೋಡಲಿಕ್ಕೆ ಸಿಕ್ಕುತ್ತೆ.
ಓಕೆ, ಹಾಂ, ಓಕೆ,
ವೈಲ್ಡಲ್ಲಿ ನೋಡಲಿಕ್ಕೆ ಸಿಕ್ಕುವ ಇನ್ನು ವೈಟ್ ಕಾಣುತ್ತೆ ನೋಡಿ ಅಲ್ಲಿದೆ.
ವೈಟು, ಹಾಂ,
ಆ ವೈಟ್ ಕಾಣುವಂಥದ್ದು ನಿಮಗೆ ಅದು ಫಾರ್ಮಲ್ಲಿ ಬ್ರೀಡ್ ಮಾಡ್ತಾರೆ.
ಫಾರ್ಮಲ್ಲಿ,
ಫಾರ್ಮಲ್ಲಿ ಬ್ರೀಡ್ ಮಾಡೋದು ನಿಮಗೆ ಮೀಟ್ ಪರ್ಪಸ್ಗೆ ಸಹ ಮಾಡೋ ಮಾಡ್ತಾರೆ, ಪ್ಲಸ್ ನಿಮಗೆ ಪೆಟ್ ಶಾಪಿಗೆ ಸಹ ಇದು ಎಕ್ಸ್ಪೋರ್ಟ್ ಮಾಡು ಇಂಪೋರ್ಟ್ ಮಾಡುತ್ತೆ.
ಹಾಂ ಹಾಂ, ಹೌದು ಹೌದು. ಸೊ ಇದು ಇದಾದರೆ ಇದು ವೈಲ್ಡ್ ಅಂತ ಹೇಳಿದ್ರಲ್ಲ, ಹಾಂ, ಕಾಡಲ್ಲಿ ಅದು ಹೌದು.
ಹಾಂ, ವೈಲ್ಡ್ ಅಂದರೆ ಕಾಡಲ್ಲಿರುವಂಥದ್ದು, ಕಾಡಲ್ಲಿರುವಂಥದ್ದು.
ಹಾಂ ಹಾಂ, ಮಿಕ್ಸ್ ಆಫ್ ಬ್ರೀಡ್.
ಇದು ಈಗ ಮಿಕ್ಸ್ ಆಫ್ ಬ್ರೀಡ್, ಇದು ಮಿಕ್ಸ್ ಕಲರಲ್ಲಿದೆ, ಟೂ ಕಲರಲ್ಲಿದೆ.
ಹಾಂ,
ಅದು ಬ್ರೀಡಿಂಗ್ ಪೇ, ಇದು ಸೆಮಿ ಅಡಲ್ಟ್. ಈಗ ನಾವು ಸೆಮಿ ಅಡಲ್ಟ್ ಏನು ಮಾಡ್ತೇವೆ, ವಿಸಿಟರ್ಸ್ಗೆ ಕೈಯಲ್ಲಿ ಕೊಡ್ತೇವೆ, ಅದು ಓಡೋಗಲ್ಲ, ತುಂಬ ಕಂಫರ್ಟ್ ಆಗಿ ಕೂರುತ್ತೆ ನಿಮಗೆ.
ಓಕೆ, ಓಡೋಗಲ್ಲ ಅಂದರೆ ಇನ್ನು ಚಿಕ್ಕ ಸೆಮಿ ಅಡಲ್ಟ್ ಅಲ್ವಾ ಅದು,
ಹಾಂ, ಸೆಮಿ ಅಡಲ್ಟ್ ಅಲ್ವಾ, ಅದಕ್ಕೆ ಹ್ಯಾಬಿಟ್ ಆಗಿದೆ. ಅಡಲ್ಟ್ ಅಷ್ಟು ಈಸಿಯಾಗಿ ಸಿಕ್ಕೋಲ್ಲ ನಿಮಗೆ, ಓಡ್ಬಿಡುತ್ತೆ.
ಓಡ್ಬಿಡುತ್ತೆ ಅನ್ಸುತ್ತೆ,
ಪ್ಲಸ್ ಅದರದ್ದು ನಿಮಗೆ ನೇಲ್ಸ್ ಕೂಡ ತುಂಬ ಶಾರ್ಪ್ ಆಗಿರುತ್ತೆ.
ಶಾರ್ಪ್ ಇರುತ್ತೆ. ಹೌದು, ಇದಕ್ಕೆ ಎಷ್ಟಿದೆ ಎಷ್ಟಿದೆ ನೋಡಿ ನೈಲ್ಸು, ಇದಕ್ಕಿಂತ ದೊಡ್ಡದಿದೆ ಅನ್ಸುತ್ತೆ ಅದಲ್ಲ.
ಹೌದು, ಇದಕ್ಕಿಂತ ದೊಡ್ಡದಿರುತ್ತೆ.
ಸೊ ಅದು ಅದನ್ನು ಆಚೆ ಬಿಡಲ್ಲ ನೀವು ಅಷ್ಟು.
ಇದನ್ನು ನಾವು ಆ, ಇಲ್ಲ ಇಲ್ಲ, ಅದು ಬ್ರೀಡಿಂಗ್ ಅಂತ ನಾವು ಸಪ್ರೇಟ್ ಆಗಿ ಮಾಡಿರುವಂಥದ್ದು.
ಹಾಂ ಹಾಂ ಹಾಂ
ಇಲ್ಲಿ ಇದನ್ನು ಏನನ್ನು ಮಾಡ್ತೇವೆ ಅಂದರೆ, ಯಾವುದು ನಾವು ಹಾರ್ಮ್ಲೆಸ್ ಇರುವ ಇಲ್ಲದಿರುವಂಥದ್ದು ನಾವು ವಿಸಿಟರ್ಸ್ಗೆ ಟಚ್ ಆ್ಯಂಡ್ ಫೀಲ್ ಕೊಡ್ತೇನೆ.
ಹ್ಞೂ ಹ್ಞೂ ಹಾಂ, ಓಕೆ,
ಬಾಕಿ ಎಲ್ಲ ಹಾರ್ಮ್ ಮಾಡುವಂಥದ್ದು ನಾನು ಅದನ್ನು ಎಜುಕೇಟ್ ಮಾಡ್ತೇನೆ, ಅದರ ಬಗ್ಗೆ ಫುಲ್ ಡೀಟೇಲ್ ಕೊಡ್ತೇನೆ.
ಎಜುಕೇಟ್ ಮಾಡಿ. ಓಕೆ,
ಸೊ ಈ ಇಂಥದ್ದೆಲ್ಲ ನಾನು ಇದನ್ನು ಟ್ರಿಮ್ ಮಾಡ್ತೇನೆ, ಇದಕ್ಕಿಂತ ಜಾಸ್ತಿ ಟ್ರಿಮ್ ಮಾಡಲಿಕ್ಕೆ ಆಗೋಲ್ಲ, ಯಾಕೆಂದ್ರೆ ಟ್ರಿಮ್ ಮಾಡಿದ್ರೆ ರಕ್ತ ಬರುತ್ತೆ ನಮ್ಮ ಥರನೇ.
ಹ್ಞೂ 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 ಓಕೆ, ರಕ್ತ ಬರುತ್ತೆ. ಓಕೆ,
ಅದಕ್ಕೋಸ್ಕರ
ನೈಸ್. ಮೇಡಮ್, ಹೇಗೆ ಅನಿಸ್ತಿದೆ family ಜೊತೆ ಬಂದು ಈ ಥರ ಟೈಮ್ ಸ್ಪೆಂಡ್ ಮಾಡ್ತಿರೋದಕ್ಕೆ?
ಅವ್ರು ಟಿಕೆಟ್ ಕೊಡಲಿಲ್ವಾ? ಅಯ್ಯೋ
ಚೆನ್ನಾಗಿದೆ, ಚೆನ್ನಾಗಿ ಅನಿಸ್ತಾ ಇದೆ.
ಬೇಡ, ಟೆನ್ ಮಿನಿಟ್ಸ್, ಇದು ಒನ್ ಅವರ್ ಆಗ್ತದಲ್ಲ, ಒಬ್ಬ ಯೂಟ್ಯೂಬರ್ ಇದ್ದಾರಲ್ಲ ಅದೇ.
ಚೆನ್ನಾಗಿ ಅನಿಸ್ತಿದ್ಯಾ? ನೋಡಿ ಇಲ್ಲಿ ಪುಟಾಣಿದು, ಹಾಂ, ಗಿನಿಪಿಗ್.
ಹೌದಾ? ಹಾಂ, ಅದಕ್ಕೆ ಹಾಂ ಚೆನ್ನಾಗಿರುತ್ತೆ family ಜೊತೆ ಬಂದು ಟೈಮ್ ಸ್ಪೆಂಡ್ ಮಾಡೋದು ಪ್ರಾಣಿಗಳ ಜೊತೆ.
ಸರ್
ನೋಡಿ, ಇದು ಫುಲ್ ಫೀಡಿಂಗು ತಿಂತಾ ಇದೆ ಅದು.
ಯಾವುದು?
ತಿಂತಾ ಇದೆ ಅದು.
ಹಾಂ, ತೊಂದರೆ ಇಲ್ಲ. ಅಂದರೆ ಸೆಕ್ಷನ್ ಒಂದು ಸ್ಟಾರ್ಟ್ ಆಗಿ ಆಗಿದೆ,
ಹಾಂ, ಇದು ಸಖತ್ತಾಗಿ ತಿಂತಾ ಇದೆ.
ಹೌದು, ಒಟ್ಟು ತಿನ್ನತ್ತೆ, ತಿನ್ನೋದೇ ಮಾಡ್ತಾರೆ ನೋಡಿ, ಅದು ಒಟ್ಟು ತಿನ್ನಕತ್ತೆ ಈಗ.
ನಾನು ಜಾಯಿನ್ ಮಾಡಿಸ್ತೇನೆ. ಯಾಕಂದರೆ ಇವತ್ತು ಒಂದೇ ಒಬ್ಬನೇ ಇರೋದು, ಇಲ್ಲದ್ರೆ ಪುನಃ ನೀವು ಒನ್ ಅವರ್ ಕಾಯಬೇಕು ನಾನು ಮುಗಿಯೋ
ಹಾಂ, ಹೌದು ಹೌದು.
ಒಟ್ಟು ಅಟ್ ಎ ಟೈಮ್.
ತನಕ. ಅದಕ್ಕೆ ಡೈರೆಕ್ಟ್ ನಾನು ಜಾಯಿನ್ ಮಾಡಿಸ್ತೇನೆ, ಬನ್ನಿ
ಇದು ಪ್ಯೂರ್ ವೆಜ್.
ಹಾಂ, ಪ್ಯೂರ್ ವೆಜ್. ಹೆಂಗೆ ತಿಂತಾ ಇದೆ ನೋಡಿ ಸ್ನೇಹಿತರೆ. ಐ, ಈ ಕಡೆ ತಿರ್ಗೋ. ತಿನ್ನೋದ್ರಲ್ಲಿ ಫುಲ್ಲು ಮುಳುಗ್ಬಿಟ್ಟಿದೆ ಅದು.
ಸರ್. ಒಂದು ನಿಮಿಷ.
ಇಲ್ಲ, ಇಟ್ಕೊಳ್ರಿ ಅವ್ರು.
ಅಣ್ಣ ಅಲ್ಲಿ ಹೋಗಿದ್ದಾರೆ, ಅಲ್ಲಿ ಇದ್ದಾರೆ.
ನೋಡಿ ಸ್ನೇಹಿತರೆ, ಕ್ಯೂಟ್ ಇದು.
ಇಲ್ಲ, ಇಲ್ಲ, ಏನಾಗಲ್ಲ. ಇಲ್ಲ ಇಲ್ಲ.
ಎರಡೂವರೆ ಉಂಟು. ಹಾಂ, ಈಗ ಒನ್ ಎಕರಲ್ಲಿ ಮಾತ್ರ ಇರೋದು, ಇನ್ನೊಂದು
ಒಂದೇ ಇರೋದಾ, ಇನ್ನೊಂದಿದೆಯಾ?
ಇಲ್ಲ, ಅಲ್ಲಿ
ಒನ್ ಎಕರೆ
ಜಾಸ್ತಿ ಇದೆಯಾ?
ಜಾಸ್ತಿ ಇದೆ ಕೇಜಲ್ಲಿ, ಅದು ಸಿಕ್ಕಲ್ಲ ಅಂದ್ಬಿಟ್ಟು ಇದನ್ನು ಸಪ್ರೇಟ್ ಕೇಜಲ್ಲಿ ಹಾಕಿದೀವಿ.
ಕೆಲಸದಲ್ಲಿ ಅದು ನಡೀತಾ ಇದೆ, ಎಕ್ಸ್ಟೆನ್ಷನ್.
ಬಾರಮ್ಮ, ಒಂದೇ ಕೈ. ಹಾಂ, ಸೊ ನೋಡಿ ಸ್ನೇಹಿತರೆ, ಕ್ಯೂಟ್ ಆಗಿದೆ ಇದು. ನೋಡಿ, ಕರೆಕ್ಟಾಗಿ ಕೈಯಲ್ಲೇ ಕೂತ್ಬಿಟ್ಟಿದೆ. ಕ್ಯೂಟ್. ಓಡಲ್ಲ ಅಲ್ಲ,
ಇಲ್ಲ ಇಲ್ಲ, ಓಡುತ್ತೆ, ತುಂಬಾ ಸ್ಪೀಡ್ ಇದೆ. ಆ ತರ ಹಿಡ್ಕೊಂಡಾಗ ಅದು ಎಲ್ಲೂ ಓಡಲ್ಲ.
ಎಲ್ಲೂ ಹೋಗಲ್ಲ.
ಸರ್ ಎಷ್ಟು ಜನ ಸರ್?
ಹಾ, ರಾಬಿಟ್.
ಅದಕ್ಕೂ ಎಷ್ಟು ಭಯ ಅಂದರೆ ಅದು ಹೊಡ್ಕೊತಾ ಇದೆ ಅದು. ಬೈಕೆ ಸ್ನೇಹಿತರೆ, ಫುಲ್ಲು ಹಾರ್ಟ್ ಬೀಟ್ ಹೊಡ್ಕೊತಿದೆ ಅದು.
Five ninety sir.
ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊತದೆ ಅಜ್ಜಿ, ಕ್ಯೂಟ್.
ಸರ್ ಹೆಸರು? ಸೊ ಇಲ್ಲಿರುವಂಥದ್ದು ನೀವು ಆಲ್ರೆಡಿ ನಿಮಗೆ ಫೀಲ್ಡ್ ಟಚ್ಗೆ ನಾನು ಕೊಟ್ಟೆ. ಆ್ಯಕ್ಚುಲಿ ಅದು ಫೀಲ್ಡ್ ಟಚ್ಗೆ ನಿಮ್ಗೆ ಕೊಟ್ಟಿರುವಂಥ ಒಂದು ಫೈವ್ ಮಂತ್ ಓಲ್ಡ್ ಬೇಬಿ ಇದು. ಅಡಲ್ಟ್ ಎಲ್ಲ ಇಲ್ಲಿದೆ ನೋಡಿ. ಅಡಲ್ಟ್ಸ್ ನಿಮಗೆ ಇದನ್ನು ಗಿನಿಪಿಗ್ಸ್ ಅಂತ ಕರೀತಾರೆ. ಗಿನಿಪಿಗ್ಸ್ ಅಂತ ಕೂಡಲೇ ಇದೇನು ಪಿಗ್ ಜಾತಿಗೆ ಸೇರೋಲ್ಲ, ಹಾಗಂತ ಗಿನಿ ಅಂತ ಪ್ಲೇಸ್ ಇದೆ, ಆ ಪ್ಲೇಸ್ಗೆ ಕೂಡ ಸೇರೋಲ್ಲ ಇದು. ಗಿ ಇದ್ರದ್ದು ಸೈಂಟಿಫಿಕ್ ನೇಮ್ ಇನ್ನೂ ಸಹ ಅನ್ಐಡೆಂಟಿಫೈ ಆಗಿದೆ. ಗಿನಿಪಿಗ್ಸ್ ನಿಮಗೆ ಸೌತ್ ಅಮೆರಿಕಾ ಆ ಕಡೆ ಎಲ್ಲ ವೈಲ್ಡಲ್ಲಿ ನೋಡಲಿಕ್ಕೆ ಸಿಕ್ಕುತ್ತೆ. ಇದು ನಿಮಗೆ ಸ್ಪೆಷಲಿ ಯಾಕೆ ಯೂಸ್ ಆಗ್ತಿತ್ತಂದರೆ, ನಮ್ಮ ಮನುಷ್ಯರ ಮೇಲೆ ಯೂಸ್ ಮಾಡುವಂಥ ಮೆಡಿಸಿನ್ಸ್ ಆಗಲಿ ಕಾಸ್ಮೆಟಿಕ್ಸ್ ಆಗಲಿ ಏನೇ ಇದ್ದರೂ ಫಸ್ಟ್ ನಿಮಗೆ ಸೈಂಟಿಸ್ಟ್ನವರು ಇದರ ಮೇಲೆ ಯೂಸ್ ಮಾಡಿ ಪ್ರಯೋಗ ಅಂದರೆ ಪ್ರಯೋಗ ಮಾಡಿ ಸಕ್ಸಸ್ ಆದರೆ ಮತ್ತೆ ನಮ್ಮ ಮೇಲೆ ಕೊಡುವಂಥದ್ದು. ಸೈಂಟಿಫಿಕ್ ರಿಸರ್ಚ್ ಸೆಂಟ್ರಿಗೆ ಇದು ಯೂಸ್ ಆಗುವಂಥದ್ದು. ಏಯ್ಟೀನ್ ಹಂಡ್ರೆಡಿಂದ ಇವತ್ತಿನವರೆಗೂ ಇದನ್ನು ಗಿನಿಪಿಗ್ಸನ್ನು ಯೂಸ್ ಮಾಡ್ತಾರೆ. ಆಲ್ಮೋಸ್ಟು ನೈಂಟಿ ಫೈವ್ ಪರ್ಸೆಂಟ್ ತನಕ ನಿಮಗೆ ಬಾಡಿ ಮ್ಯಾಚ್ ಆಗುತ್ತಾ ಅಂತ ಇದನ್ನು ಯೂಸ್ ಮಾಡುವಂಥದ್ದು ಗಿನಿಪಿಗ್ಸ್. ಈಗ ಬೇರೆ ಬೇರೆ ಕಲರಲ್ಲಿ ಕೂಡ ಇದೆ, ನಮ್ಮ ಪಕ್ಕ ತ್ರೀ ಕಲರಲ್ಲಿ ಇದೆ. ಅಡಲ್ಟ್ ಅಷ್ಟು ಈಸಿಯಾಗಿ ನಿಮಗೆ ಟಚ್ ಮಾಡಲಿಕ್ಕೆ ಸಿಕ್ಕೋಲ್ಲ, ತುಂಬ ಫಾಸ್ಟ್ ಇದೆ ಇದು, ಹಿಡಿಲಿಕ್ಕೆ ಹೋದರೆ ತುಂಬ ಫಾಸ್ಟ್ ಇದೆ. ಅದಕ್ಕೋಸ್ಕರ ಸಪ್ರೇಟಾಗಿ ನಾವು ಬೇಬೀಸನ್ನು ನಿಮಗೆ ಫೀಲ್ಡ್ ಟಚ್ಗೆ ಕೊಡ್ತಾ ಇದ್ದೇವೆ. ತುಂಬ ಕಾಮ್ ನೇಚರ್, ಏನು ಬೈಟಿಂಗ್ ನೇಚರಲ್ಲೇ ಏನು ಬರೋಲ್ಲ. ಇಲಿ ಜಾತಿಗೆ ಕೂಡ ಸೇರೋಲ್ಲ ಇದು, ಯಾಕಂದರೆ ಟೈಲ್ ಇಲ್ಲ ಇದಕ್ಕೆ, ಟೈಲ್ ಇಲ್ಲ, ನೋಡಲಿಕ್ಕೆ ಮಾತ್ರ ಆ ಥರ.
ಇರುವಂಥದ್ದು ನಿಮಗೆ ಆಫ್ರಿಕನ್ ರಿಂಗ್ ಲವ್ ಬರ್ಡ್ಸ್ ಅಂತ ಕರೀತಾರೆ. ಆಫ್ರಿಕನ್ ರಿಂಗ್ ಲವ್ ಬರ್ಡ್ಸ್ ಯಾಕೆ ಕರೀತಾರೆ? ಆ ಕಣ್ಣಲ್ಲಿ ನಿಮಗೆ ರಿಂಗ್ ಥರ ಇರೋ ಕಾರಣ ನೋಡಿ ರಿಂಗ್ ಲವ್ ಬರ್ಡ್ಸ್ ಅಂತ ಹೇಳುವಂಥದ್ದು. ರಿಯಲ್ ಲವ್ ಬರ್ಡ್ಸ್ ಅಂದರೆ ಈ ಬರ್ಡ್ಸನ್ನು ಕರೆಯೋದು. ನಿಮಗೆ ಆಫ್ರಿಕನ್ದು ಮ್ಯಾಡ್ಗಾಸ್ಕರ್ ಪ್ಲೇಸ್ ಇದ್ರದ್ದು native place. Eight to ten years ಇದಕ್ಕೆ ಲೈಫ್ ಸ್ಪ್ಯಾನ್ ಕೂಡ ಇದೆ. ತುಂಬ ವೆರೈಟಿಯಲ್ಲಿ ಕಲರಲ್ಲಿ ಬರುತ್ತೆ. ಈಗ ಇದರಲ್ಲಿ ಟೋಟಲ್ ಏಯ್ಟೀನ್ ಪ್ಲಸ್ ಬರ್ಡ್ಸ್ ಇದೆ. ಆದರೆ ನಾನು ಆಲ್ರೆಡಿ ಮೆನ್ಷನ್ ಮಾಡಿದೆ, ಈಗ ಬ್ರೀಡಿಂಗ್ ಟೈಮ್ ಆಗಿರೋದ್ರಿಂದ ಹೊರಗಡೆ ಬರೋಲ್ಲ ನಿಮಗೆ. ಬಾಕ್ಸ್ ಒಳಗಡೆ ಇರುತ್ತೆ, ಮೊಟ್ಟೆ ಇದೆ, ಕಾವು ಕೂರುತ್ತಂತ. ಸೊ ನಿಮಗೆ ಬರ್ಡ್ಸ್ ಸ್ವಲ್ಪ ಕಡಿಮೆ ಕಾಣ್ಬೋದು ಇದರಲ್ಲಿ ನಿಮಗೆ.
ಒಳಗಡೆ ಎಲ್ಲ ಅದಾವ್ರಿ, ಒಳಗೆ ಕಾಣ್ತಾವ್ರಿ.
ಒಳಗಡೆ.
ಹೌದು, ಒಳಗಡೆ ಇದೆ, ಅದು ಜಸ್ಟ್ ಕಾವು ಕೂತಿರುತ್ತೆ, ಹೊರಗಡೆ ಬರೋಲ್ಲ. ಜಸ್ಟ್ ಫುಡ್ ತಿನ್ನೋಕೆ ಟೂ ಟೈಮ್ಸ್ ಬಂದು ಹೋಗುತ್ತೆ.
ಸ್ನೇಹಿತರೆ, ಇನ್ನು ಇವಾಗ ಅಪ್ಡೇಟ್ ಮಾಡ್ತಿದ್ದಾರೆ ಅಂತ ಈ ಫಾರ್ಮ್ನ. ಸೊ ನೋಡಿ, ಇನ್ನೊಂದು ವೆರೈಟಿ ಇದು ಚೆನ್ನಾಗಿದೆ. ಇದು ಕೋಳಿ <laughs> ಸಾಕಾತಿದೆ.
ಓಯ್ ಏ ಇದೊಂದು ಬೇರೆ ಐತಿ.
ಹೆಂಗೆ ನೋಡ್ತಾ ಇದೆ ನೋಡ್ರಿ ಅದು.
ಫೋಟೋ ತೆಗೆದು ನೋಡ್ತಾವ ಅವರು.
ಸರ್, ಇದು ಯಾವುದು ಇದು ಜಾತಿ?
ಹಾಂ, ಸೊ ಇಲ್ಲಿರುವಂಥದ್ದು ಬ್ರಹ್ಮ ಚಿಕನ್ಸ್ ಅಂತ ಹೇಳ್ತಾರೆ. ಬ್ರಹ್ಮ ಚಿಕನ್ಸ್ ಈಗ ಇಂಡಿಯಾದಲ್ಲಿ ತುಂಬ ಬ್ರೀಡರ್ಸ್ ಇದ್ದಾರೆ ಇದರದ್ದು ಬ್ರೀಡ್ ಮಾಡುವಂಥದ್ದು. ಆ್ಯಕ್ಚುಲಿ ಇದು ಪ್ರಾಪರ್ ಇದರದ್ದು ನಾವು ಹಿಸ್ಟ್ರಿ ನೋಡ್ ನೋಡಬೇಕಾದ್ರೆ ಇದು actually U S breed. U ಎಸ್ನವ್ರದ್ದು ಸ್ವಂತ ಬ್ರೀಡ್ ಅಲ್ಲ, ಚೈನೀಸಿಂದ ಇಂಪೋರ್ಟ್ ಮಾಡಿರುವಂಥದ್ದು. ಜಸ್ಟ್ ಮೀಟ್ ಪರ್ಪಸ್ಗೆ ಇದು ಇಂಪೋರ್ಟ್ ಮಾಡುವ ಮಾಡಿರುವಂಥದ್ದು. ಮೀಟ್ ಪರ್ಪಸ್ಗೆ almost four to five K Gs ಒಂದು ಕೋಳಿ ಬರುತ್ತೆ, ಇಲ್ಲದ್ರೆ up to eight K Gs ತನಕ ಸಹ ಬರುತ್ತೆ ಇದು ಬ್ರಹ್ಮ ಚಿಕನ್ಸ್ ಅಂತ. ಇದರಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಕೋಳಿ ಏನಂದರೆ ವರ್ಷಕ್ಕೆ ಇನ್ನೂರಕ್ಕಿಂತ ಜಾಸ್ತಿ ಮೊಟ್ಟೆ ಕೊಡುತ್ತೆ. ಮೊಟ್ಟೆ two hundred plus.
K F C ಒಳಗೆ ಇದೇ ಯೂಸ್ ಮಾಡ್ತಾರೆ.
ಇಲ್ಲ, ಕೆ ಎಫ್ ಸಿ ಚಿಕನ್ ಬೇರೆ ಬರುತ್ತೆ. ಹಾರ್ಡ್ ಮೀಟ್ ಅಂತ ಹೇಳ್ತಾರೆ, ಸ್ವಲ್ಪ ಗಟ್ಟಿ ಮಾಂಸ. ಒಂದು ಮಾಂಸ ಒಂದು ಮೊಟ್ಟೆಗೋಸ್ಕರ ಅದು ಇದು ಇಂಪೋರ್ಟ್ ಮಾಡುವಂಥದ್ದು. ಸೊ ಬ್ರಹ್ಮ ಚಿಕನ್ಸಲ್ಲಿ ತುಂಬ ವೆರೈಟೀಸ್ ಬರುತ್ತೆ. ನಮ್ಮ ಪಕ್ಕ ಎರಡು ವೆರೈಟಿ ಇದೆ, ಒಂದು ಇಲ್ಲಿದೆ, ಒಂದು ಮುಂದೆ ನೋಡ್ಬೋದು ನಿಮಗೆ.
ಯಪ್ಪ, ಇದೇಡು ದೊಡ್ಡದ ನೋಡುದು ಏನು ಇದು?
ವಾ, ಸಖತ್ತಾಗಿದೆ ಇದು.
ಅದಕ್ಕೆ ಅಂಜೆ ಬಿಡ್ತಾರೆ ಹುಡುಗರು.
ಶೋ ಪೀಸ್ ಇದ್ದಂಗೆ.
ಇದು ಹೊಡಿಲಿಕ್ಕೆ ರೆಡಿ ಆಗ್ತಾ ಉಂಟು ನೋಡಿ.
ಓಹ್, ಫುಲ್ ಟೆರಿಫಿಕ್ ಆಗಿದೆ.
ಇದು ನೋಡಿದ ಎಷ್ಟು ದೊಡ್ಡದ ನೋಡೋದು.
ಸ್ವಲ್ಪ ಅಗ್ರೆಸಿವ್ ಇದು, ಸ್ವಲ್ಪ ಅಲ್ಲ ತುಂಬಾನೇ
ಹಿಡ್ಕೊಂಬಿಡತ್ತೆ ಆಮೇಲೆ. ಹಾಂ, ತುಂಬಾ ಅಟ್ಯಾಕಿಂಗ್ ಮೂಡಲ್ಲಿದೆ ಅದು.
ಅಟ್ಯಾಕ್ ಅಟ್ಯಾಕಿಂಗ್ ಮೋಡಲ್ಲಿದೆ
ಬಾ ಬಾ ಬರ್ತೀನಿ ನೋಡಿ ಅಂತ.
ಅದು. ಇಪ್ಪತ್ನಾಲ್ಕು ಗಂಟೆ ಅಟ್ಯಾಕಿಂಗ್ ಮೋಡಲ್ಲೇ ಇರೋದು.
ಒಂದೇ ಇದೇನು ಇದು?
ಹಾಂ, ಇವ ಇದು ಒಂದೇ, ಇದರ ಹೆಣ್ಣು ನಾವು ಕಾವು ಕೂರಿಸಿದ್ದೇವೆ.
ಓಕೆ.
ಸೊ ಸೇಮ್ ಬ್ರೀಡ್ ಇದು, ಬ್ರಹ್ಮ ಚಿಕನ್ ಸೇಮ್ ಬ್ರೀಡ್. ಸ್ವಲ್ಪ ಕ್ಯಾಟಗರಿ ಎಲ್ಲ ಬರ್ಡ್ಸಲ್ಲಿ ಬೇರೆ ಬೇರೆ ಬರುತ್ತೆ. ಸೊ ಇದು ಕೂಡ ಸ್ವಲ್ಪ ಬೇರೆ ಕ್ಯಾಟಗರಿ. ನಿಮಗೆ ಆಲ್ಮೋಸ್ಟ್ ಇದರದ್ದು life span five to six years ಅಂತ ಹೇಳ್ಬೋದು ನಿಮಗೆ. ಡಿಪೆಂಡ್ ಆಗುತ್ತೆ ಫೀಡ್ ಏನು ಕೊಡ್ತೀರಿ ಅಂತ ಅದರ ಮೇಲೆ.
ನೀವು ಸಮೀಪ ಹೋದಿ ಮತ್ತೆ.
ಎಲ್ಲ ಎಷ್ಟು ತೂಕ ಬರ್ಬೋದು?
ಆಲ್ ಇದರ ಈಗ ಇದು ಆಲ್ಮೋಸ್ಟ್ ನಿಮಗೆ four four K G plus ಇದೆ, Up to eight K Gs ತನಕ ಸಹ ಬರುತ್ತೆ ಇದರಲ್ಲಿ ಬ್ರಹ್ಮ ಚಿಕನ್ಸಲ್ಲಿ.
Four K G. ಹಾಂ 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 ಹಾಂ
ಮೀಟ್ ಪರ್ಪಸ್ ಮತ್ತು ಮೊಟ್ಟೆಗೋಸ್ಕರ ಮಾತ್ರ ಇದು ಬ್ರೀಡ್ ಮಾಡುವಂಥದ್ದು.
ಮ್ಯಾಗ ಹೆಂಗ
ಹಾಂ
ಒಂದು ಮೊಟ್ಟೆ, ಒಂದು ಮೀಟ್, ಹಾರ್ಡ್ ಮೀಟ್ ಅಂತ ಹೇಳ್ತಾರೆ. ಟೂ ಹಂಡ್ರೆಡ್ ಪ್ಲಸ್ ಎಗ್ಸ್ ಕೂಡ ಕೊಡ್ತಾರೆ, ಇದನ್ನು ಕೊಡ್ತದೆ.
ಹಾಂ
ಸೊ ಬ್ರೀಡರ್ಸ್ ಈಗ ತುಂಬ ಆಗಿದ್ದಾರೆ ಇದು ಬ್ರಹ್ಮ ಚಿಕನ್ಸ್, ಮೀಟ್ ಮತ್ತು ಮೊಟ್ಟೆಗೋಸ್ಕರ ಬ್ರೀಡ್ ಮಾಡ್ತಾರೆ.
ಹ್ಞೂ ನೈಸ್.
ಸೊ ಇಲ್ಲಿರುವಂಥದ್ದು ನಿಮಗೆ ಟರ್ಕಿ.
ಟರ್ಕಿ
ಟರ್ಕೀಸಲ್ಲಿ total five different type of turkeys ಬರುತ್ತೆ. ನಮ್ಮ ಪಕ್ಕ ಇರುವಂಥದ್ದು ವೈಲ್ಡ್ ಟರ್ಕಿ, ಒಂದು ಇಲ್ಲಿದೆ, ಒಂದು ಮೂರ್ನಾಲ್ಕು ಹೊರಗಡೆ ಇದೆ. ಸೊ ಇಲ್ಲಿರುವ ಇಲ್ಲಿ ಇಟ್ಟಿರುವಂಥದ್ದು ಒಂದು ರೀಸನ್ ಯಾಕೆ ಅಂದರೆ ಇದು ಸ್ವಲ್ಪ ಅಗ್ರೆಸಿವ್, ಇದು ಕೂಡ ಅಗ್ರೆಸಿವ್. ಸೊ ಅದಕ್ಕೋಸ್ಕರ ಅಗ್ರೆಸಿವ್ ಅಂದರೆ ಜಸ್ಟ್ ತುಂಬ ಅಗ್ರೆಸಿವ್ ಇರುತ್ತೆ ಕೆಲವೊಮ್ಮೆ, ಅಂದರೆ ಬರ್ಡ್ಸ್ ಮಾತ್ರ ಅಲ್ಲ, ನಿಮಗೆ ಹ್ಯೂಮನ್ಸ್ಗೂ ಕೂಡ ಅಗ್ರೆಸಿವ್ ಇರುತ್ತೆ. ಅದಕ್ಕೋಸ್ಕರ ನಾವು ಕೇಜಲ್ಲಿ ಹಾಕಿದ್ದೇವೆ. ಟರ್ಕೀಸ್ ನಿಮಗೆ ಆ್ಯಕ್ಚುಲಿ ನೇಟಿವ್ ಪ್ಲೇಸ್ ಇದ್ರೆ ಅದು North American. Almost three to eight years ಇದಕ್ಕೆ ಕೂಡ ಲೈಫ್ ಸ್ಪ್ಯಾಮ್ ಇದೆ. ಇದು ಕೂಡ ತುಂಬ ಜನ ಯಾಕೆ ಯೂಸ್ ಮಾಡ್ತಾರಂತೆ, ಮೀಟ್ ಪರ್ಪಸ್ಗೆ ಯೂಸ್ ಮಾಡುವಂಥದ್ದು. ಇಯರ್ಲಿ ಒನ್ಸ್ thanks giving ಅಂತ ಸಹ ಒಂದು ಇದೆ, ಅದಕ್ಕೆ ಕೂಡ ನಿಮಗೆ ಟರ್ಕಿಯನ್ನೇ ಯೂಸ್ ಮಾಡುವಂಥದ್ದು. ಸೊ ಯಾವುದು
ಇದೇನು ತಿಂತೀರಿ ಇದು? ಇದು ಫುಡ್ ಏನ್ ಹಾಕ್ತೀರಿ ಇದಕ್ಕೆ?
ಫುಡ್ಡು ಈಗ ಹೀಟ್ ಇರೋದ್ರಿಂದ ನಾವು ರಾಗಿ ಹಾಕ್ತಿದ್ದೇವೆ.
ರಾಗಿ.
ಆ ರಾಗಿ ಮತ್ತು ಗ್ರೀನ್ಸ್ ಹಾಕ್ತೇವೆ, ಕಾಳುಗಳು ಹಾಕ್ತವೆ.
ಕಾಲು ನೋಡಿ ಸ್ನೇಹಿತರೆ ಹೆಂಗಿದೆ
ಈಗ ಹೀಟ್ ಆಗುವಂಥದ್ದು ಅಂದರೆ ತುಂಬ ಹೀಟ್, ವೆದರ್ ತುಂಬ ಹೀಟ್ ಇದೆಯಲ್ವಾ, ಅದಕ್ಕೋಸ್ಕರ ಇವ ಈಗ ಸ್ವಲ್ಪ ಬಾಡಿ ಕೂಲ್ ಆಗುವಂಥದ್ದು ಫುಡ್ ನಾವು ಇದಕ್ಕೆ ಹಾಕ್ತೇವೆ. ಇದು ಮೇಲ್, ಇದರ ಫೀಮೇಲ್ ನಿಮಗೆ ತೋರಿಸ್ತೇನೆ, ಹೊರಗಡೆ ಬಿಟ್ಟಿದ್ದೇವೆ ನಾವು.
ಅವು ಅಲ್ಲಿ ಮತ್ತೆ ನಾವು ಮತ್ತೆ ತಮ್ಮ ಪ್ಲೇಸ್ ಬರ್ತಾವ, ಅಲ್ಲಿ ಅಲ್ಲೇ ಇರ್ತಾವ್ರಿ ಅವು.
ಇಲ್ಲಿ ನೋಡಿ ಸ್ನೇಹಿತರೆ, ಇದು ಇರೋದು ಯಾವ ರೀತಿ ಇದೆ ಇದು.
ಯಾವುದು
ಇವು ಅದು ಅವೇ ಹೊರಗಡೆ ಬಿಟ್ಟಿರಲಿ, ಅವು ಮತ್ತೆ ಇಲ್ಲಿಗೆ ಬರ್ತಾವ, ಅಲ್ಲಿ ತಮ್ಮ ತಮ್ಮ ಎಲ್ಲಿ
ಲೇ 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 ಉಯ್ ನೋಡಿ, ಇದು ಅಟ್ಯಾಕಿಂಗ್ ಮಾಡು ಕಚ್ಚೋದು.
ಅದು ಹೊರಗಡೆ ಬಿಟ್ಟಿರುವಂಥದ್ದು ಫೈವ್ ತರ್ಟಿ ಸಿಕ್ಸ್ ಆಗುವಾಗ ಅದರ ಮನೆಗೆ ಅದು ಹೋಗ್ತದೆ.
ಉಯ್
ಹೋಗ್ತದ.
ಹ್ಮ್ ಈ ಹೊರಗಡೆನೇ ಇದೆ, ನಿಮ್ಗೆ ಅಲ್ಲಿ ಎಲ್ಲ ಕಾಣ್ಬೋದು ಈಗ.
ಅದು ಫುಲ್ ಅಟ್ಯಾಕಿಂಗ್ ಮೂಡಂಗಿದೆ.
ಆ ತಮ್ಮ ತಮ್ಮ ಪ್ಲೇಸ್ ತಾವು ಹೋಗೇ ಬಿಡ್ತಾವ್ರಿ ಅವೆಲ್ಲ.
ಇದಾವುದೋ ಪೊಮೇರಿಯನ್ ಥರ ಇದೆ ಇದು.
ನಾನು ಸಿಕ್ಸ್ ಗಂಟೆ ಆಯ್ತಂದ್ರೆ
ಹೌದು
ಏಯ್
ಇದು
ಏನಪ್ಪ ನೀನು ಅಟ್ಯಾಕಿಂಗ್ ಮೂಡಲ್ಲಿದ್ಯಾ?
ರಚಿಸಿ ಕೇಳೋದು ಏನು ಏನ್ ತಿಂತೈತಿ, ಅದೇನ್ ಮಕ್ಕೋತೈತಿ, ಯಾವಾಗ ಹೇಳ್ತೈತಿ.
ನೋಡಿ ನೋಡಿ ಇವಾಗ ಅಟ್ಯಾಕ್ ಮಾಡುತ್ತಿದ್ದು. ಸರ್ ಇದ್ಯಾವುದು ಇದು ಈ ಥರ ಇದೆ, ಡಿಫ್ರೆಂಟ್ ಇದು.
ಸರ್, ಇಲ್ಲಿ ಇದು ನಾವು ಇಲ್ಲೇ ಬ್ರೀಡ್ ಮಾಡಿರುವಂಥದ್ದು ಸರ್, ಟಾಯ್ ಚಿಕನ್ ನಾವು ಬ್ರೀಡ್ ಮಾಡಿರುವಂಥದ್ದು.
ಓಕೆ,
ಇದೆಲ್ಲ ಸೆಮಿ ಅಡಲ್ಟ್. ನಾವು ಇಲ್ಲಿ ಬ್ರೀಡ್ ಮಾಡಿರುವಂಥದ್ದು ಮರಿಗಳನ್ನು ನಾವು ಫಸ್ಟ್ ನಾವು ರೂಮಲ್ಲಿ ಸಾಕ್ತೇವೆ. ಸೆಮಿ ಅಡಲ್ಟ್ ಈ ಥರ ಕೇಜ್, ಅಡಲ್ಟ್ ಆದಮೇಲೆ ಹೊರಗಡೆ ಬಿಡ್ತೇವೆ. ಇದು ಮೂರು ಕೂಡ ನಾವಿಲ್ಲಿ ನಿಮಗೆ ಇಲ್ಲಿ ಬ್ರೀಡ್ ಮಾಡಿರುವಂಥದ್ದು. ಇದ್ರದ್ದು ಪೇರೆಂಟ್ಸ್ ನಿಮಗೆ ಮುಂದೆ ತೋರಿಸ್ತೇನೆ ನಾನು ನಿಮಗೆ.
ಇದಂತೂ ಸಖತ್ತಾಗಿದೆ. ಏನಮ್ಮ ರಜಾ, ಊಟ ಆಯ್ತಾ? ಹ್ಞೂ ಓಯ್ <laughs> ಸಖತ್ತಿದೆ ಇದು.
ಹೌದೌದು.
ಅದಂತೂ ಪೋಸೇ ಕೊಡ್ತಿಲ್ಲ.
ಓ ನೆಕ್ಸ್ಟ್
ಮತ್ತೆ ಇವು ತಾ.
ಇದು ಮೇಲಾ, ಇದು ಫಿಮೇಲಾ? ಇದು ಇದು ಇದು
ಯಾವುದು? ಮೇಲ್ ಫಿಮೇಲ್ ಎರಡೂ ಇದೆ.
ಎರಡು ಇದೆ ಅದು.
ಹಾಂ, ಇದು ಬೇರೆ.
ಓಕೆ, ಹೆಂಗೆ ಕ್ಯೂಟಾಗಿದೆ ಇದು
ಸೊ ಇಲ್ಲಿರುವಂಥದ್ದು ನಿಮಗೆ ಸಿಲ್ಕಿ ಚಿಕನ್ ಅಂತ ಹೇಳ್ತಾರೆ. Silky chicken, Dairy Milk silk ಅಲ್ಲ, ಸಿಲ್ಕಿ ಚಿಕನ್. ಸಿಲ್ಕಿ ಚಿಕನ್ ನಿಮಗೆ ನೇಟಿವ್ ಪ್ಲೇಸ್ ಚೈನಾ. ಸೊ ಚೈನಾದ ಕೋಳಿ ಅಂತ ಹೇಳ್ಬೋದು ನಿಮಗೆ. ಎರಡು ಮೇಲ್ ಇದೆ, ಎರಡು ಫೀಮೇಲ್ ಇದೆ ನಿಮಗೆ ಇದರಲ್ಲಿ. ನಾನು ಇದು ಫೀಲ್ ಟಚ್ ನಿಮಗೆ ಕೊಡ್ತೇನೆ, ತುಂಬ ಸಾಫ್ಟ್ ಆಗಿರುತ್ತೆ.
ನೋಡಿ ಸ್ನೇಹಿತರೆ, ಹೆಂಗಿದೆ ಇದು, ಫುಲ್ ಸಿಲ್ಕ್ ನೋಡಿ ಇದು.
ಜಸ್ಟ್ ಲ್ಯಾಪಲ್ಲಿ ಇದು ಸ್ಟಡಿ ಇಟ್ಕೊಳ್ಳಿ ಅಷ್ಟೇ.
ಓಕೆ, ವಾವ್, ನೋಡಿ ಇದು. ಕೂಗಮ್ಮ ಇವಾಗ ಕೂಗು. ಹಾಂ, ಕಮಾನ್, ಕೂಗಬೇಕು.
ಹಾರಲ್ವ ಅದು?
ಇಲ್ಲ ಇಲ್ಲ ಇಲ್ಲ, ನಾರ್ಮಲ್ ಆಗಿ ಹೀಗೆ.